ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ನಗರದ ಬಪ್ಪೂರು ರಸ್ತೆಯಲ್ಲಿರುವ ಟಿಪ್ಪು ಸುಲ್ತಾನ್ ಸರ್ಕಲ್ ಮತ್ತು ಬಡೆ ಬೇಸ್ನ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಟಿಪ್ಪುವಿನ ಭಾವಚಿತ್ರಕ್ಕೆ ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಪಾಲ್ಗೊಂಡು ಮಾಲಾರ್ಪಣೆ ಮಾಡುವ ಮೂಲಕ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ದೇಶ ಕಂಡ ಅಪ್ರತಿಮ ಹೋರಾಟಗಾರ, ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿರುವುದು ಅವಿಸ್ಮರಣೀಯ. ಯಾರು ಬ್ರಿಟಿಷರ ಪರವಾಗಿದ್ದರೋ ಅವರು ಇಂದು ಟಿಪ್ಪು ಸುಲ್ತಾನ್ ಅವರನ್ನು ಹಿಂದೂ ವಿರೋಧಿ ಎಂದು ಬಿಂಬಿಸುತ್ತಿರುವುದು ಯಾವ ನ್ಯಾಯ? ಪ್ರತಿಯೊಬ್ಬರು ಟಿಪ್ಪುವಿನ ನೈಜ ಇತಿಹಾಸವನ್ನು ಅರಿತುಕೊಳ್ಳುವುದು ಅತ್ಯಂತ ಅವಶ್ಯಕ. ಈ ನಿಟ್ಟಿನಲ್ಲಿ ಯುವ ಪೀಳಿಗೆಯು ಸಾಗಬೇಕು ಎಂದು ವಿಧಾನ ಪರಿಷತ್ನ ಬಸನಗೌಡ ಬಾದರ್ಲಿ, ಕಾಂಗ್ರೆಸ್ ಪಕ್ಷದ ಮುಖಂಡ ಪಂಪನಗೌಡ ಬಾದರ್ಲಿ, ಜೆಡಿಎಸ್ ಪಕ್ಷದ ಚಂದ್ರಭೂಪಾಲ್ ನಾಡಗೌಡ ಹಾಗೂ ಪ್ರಗತಿಪರ ಮುಖಂಡ ಎಸ್ ದೇವೇಂದ್ರಗೌಡ ಸೇರಿದಂತೆ ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷ ಖಾಜಿ ಮಲ್ಲಿಕ್ ಮಾತನಾಡಿ ಹೇಳಿದರು.
ಸೈಡ್ ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ. ಆಸಿಫ ಆಸಿಫ್ ಸಿರಾನ್ ರಖೋ ನಿಕಾಲ್ ರಖನ ಜರ.
ಈ ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಟಿಪ್ಪು ಸುಲ್ತಾನನ ಅಭಿಮಾನಿಗಳ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅವರು ಇವತ್ತೇನು ನಮ್ಮ ರಾಜ್ಯದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಅವರು ಜನಿಸಿದರು. ಅವರು ಜನಿಸಿ ಅಲ್ಲಿ ಶಿಕ್ಷಣವನ್ನು ಪಡೆದು ಇವತ್ತು ಏನು ಕ್ವಿಟ್ ಇಂಡಿಯಾ, ಈಸ್ಟ್ ಇಂಡಿಯಾ ಬ್ರಿಟಿಷರ ಏನು ದಬ್ಬಾಳಿಕೆ ನಮ್ಮ ದೇಶದಲ್ಲಿತ್ತು, ಆ ದೇಶವನ್ನು ಸುರಕ್ಷಿತವಾಗಿ ಬ್ರಿಟಿಷರನ್ನ ಹೋಗಲಾಡಿಸಿ ಇವತ್ತು ಅವರ ತಂದೆ ಮರಣ ಆಯಿತು. ಅವರ ತಂದೆ ಮರಣ ನಂತರ ಇವತ್ತು ಅವರ ಪಟ್ಟಾಧಿಕಾರಕ್ಕೆ ಅವರ ತಂದೆ ಜಾಗದಲ್ಲಿ ಅವರು ಕುಂತು ಅವರು ಈ ಹೋರಾಟವನ್ನು ಪ್ರಾರಂಭ ಮಾಡಿದರು. ಅವಾಗ ಮೈಸೂರು ಹುಲಿ ಅಂತೇಳಿ ಅವ್ರಿಗೆ ಹೆಸರು ಬಂತು. ಇವತ್ತೇನು ಶ್ರೀರಂಗಪಟ್ಟಣ ಏನು ಬ್ರಿಟಿಷರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಮುತ್ತಿಗೆ ಹಾಕಿ ಅವರನ್ನ ಪ್ರಾಣವನ್ನು ತೆಗೆದಿರ್ತಕ್ಕಂಥದ್ದು. ಬ್ರಿಟಿಷರನ್ನ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸುವಲ್ಲಿ ಅವರಿಗೂ ಒಬ್ಬ ಮಹಾತ್ಮರು, ಅವರು ಒಬ್ಬ ಪುಣ್ಯಾತ್ಮರು ಅಂತೇಳಿ ಈ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ನೆನೆಸ್ಬೇಕಾಗಿದೆ. ಇವತ್ತು ನಾವು ಈಗ ಇಲ್ಲಿ ನಿಂತು ಮಾತಾಡ್ತಿದೀವಿ ಅಂದ್ರೆ ಅವರು ಒಬ್ಬ ಹೋರಾಟಗಾರರು, ಇವತ್ತು ನಮ್ಮ ದೇಶದ ಸಲುವಾಗಿ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ಹೋರಾಟಗಾರರು ಇವತ್ತು ಮುಂಚೂಣಿಯಲ್ಲಿ ನಿಂತು ಏನು ಯಾವ ರೀತಿ ಅವರ ಆಸ್ಥಾನವನ್ನು ರಕ್ಷಣೆ ಮಾಡಬೇಕು, ಯಾವ ರೀತಿ ಅವ್ರನ್ನ ಈ ದೇಶದಿಂದ ಓಡಿಸ್ಬೇಕು ಅಂತೇಳಿ ನಿರ್ಣಯ ಮಾಡಿ ಇವತ್ತು ಅವರ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ.
ದೇವೇಂದ್ರ ಗೌಡರು ಹೇಳಿದ್ರು, ಪರ ಇದ್ದಾರೆ, ವಿರೋಧ ಇದೆ. ಸಮಾಜ ಅಂದಮೇಲೆ ಪರಾನೂ ಇರುತ್ತೆ, ವಿರೋಧನೂ ಇರುತ್ತೆ. ಆದರೆ ಅವರ ಕೊಡುಗೆಗಳನ್ನು ಕಡೆಗಣಿಸಕ್ಕೆ ಸಾಧ್ಯವಿಲ್ಲ. ಇವತ್ತು ಅವರು ಎಲ್ಲ ಇಡೀ ಸಮಾಜ ಬರೀ ಮುಸ್ಲಿಂ ಸಮಾಜಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಇವತ್ತು ಯಾವ ಜಯಂತಿ ಮಾಡ್ತೀವಿ ನಾವು, ಬುದ್ಧ, ಬಸವ, ಅಂಬೇಡ್ಕರ್ ಅವರು ಎಲ್ಲರೂ ಒಂದು ಸಮಾಜಕ್ಕೆ ಸೀಮಿತವಾಗಿರ್ಲಿಲ್ಲ. ಅವರು ಎಲ್ಲಾ ಸಮಾಜವನ್ನು ಜೊತೆಯಲ್ಲಿ ಹಿಡ್ಕೊಂಡು ಹೋದದಕ್ಕೆ ಇವತ್ತು ಅವರು ಮಹಾತ್ಮರಾಗಿದ್ದಾರೆ. ಅವರು ಎಂದಿದ್ದರ ಹುಲಿ. ಹಿಂದಿನ ಸರ ನಾನು ಹೇಳಿದ್ದೆ, ಹೈದರಾಲಿ ಹೊಟ್ಟೆಯಲ್ಲಿ ಹುಟ್ಟಿದ್ದಾರೆ ಅಂದರೆ ಅವರು ಹುಲಿನೇ ಆಗಿರ್ಬೇಕು. ಅವರ ಹೋರಾಟಗಳು, ಅವರ ಹಾಕಿದ ಮಾರ್ಗಗಳು ನಮಗೆಲ್ಲ ಮಾರ್ಗದರ್ಶಿಗಳಾಗ್ತವೆ. ಕೇವಲ ಜಯಂತಿ ಮಾಡೋದ್ರಿಂದ ಮಾತ್ರ ಅದಾಗೋದಿಲ್ಲ. ಇವತ್ತು ಜಯಂತಿ ಅಂತ ನಾವೆಲ್ಲರೂ ಒಟ್ಟಿಗೆ ಸೇರ್ತೀವಿ. ಆ ಜಯಂತಿ ಮುಗಿದ ಮೇಲೆ ನಮ್ ನಮ್ ಕೆಲ್ಸಕ್ಕೆ ನಾವು ಹೋಗ್ತೀವಿ. ಅವರ ಹಾಕಿದ ಮಾರ್ಗಗಳಲ್ಲಿ ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ಪರ್ಸೆಂಟ್ ಆದ್ರೂ ನಾವು ಪಾಲಿಸಿದ್ರೆ ಅವರಿಗೆ ನಾವು ಗೌರವ ಕೊಟ್ಟಂಗ.
ತದನಂತರ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಈ ವೇಳೆ ಜಿಲಾನಿ ಪಾಷಾ, ಛತ್ರಪ್ಪ ಕುರುಕುಂದಿ, ಸೈಯದ್ ಆರುನ್ ಸಾಬ್, Y Anil Kumar, Khaja Raudakunda, S B Tailor, Syed Ashif ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿ ಜಯಂತಿ ಆಚರಿಸಿದರು.